ಈಗ ನಾವು ಶಿವಮೊಗ್ಗ ಜಿಲ್ಲಾ ಸಮಗಾರ ಹಿತರಕ್ಷಣಾ ವೇದಿಕೆಯಿಂದ ಬಂದಿದ್ದೇವೆ. ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಸಹ ಕಾರ್ಯದರ್ಶಿಗಳು ಮತ್ತು ಉಪಾಧ್ಯಕ್ಷರು ಮತ್ತು ನಾವು ಸಹ ಕಾರ್ಯದರ್ಶಿಗಳು ಎಲ್ಲ ನಮ್ಮ ಕುಟುಂಬದಿಂದಾಗಿ ನಮ್ಮ ಸಮಗಾರ ಸಂಘದಿಂದ ನಮ್ಮ ಮನೆಗೆ ಬಂದಿದ್ದೇವೆ. ನಾವು ನಮ್ಮ ಸಂಘದಿಂದ ಸುಮಾರು ವರ್ಷಗಳ ಕಾಲ ಸಂಘ ನಡೆದುಕೊಂಡು ಬಂದಿದೆ. ಅದರಲ್ಲಿ ಮಹಿಳೆಯರ ಒಂದು ಸಂಘಟನೆಯನ್ನು ಮಾಡಬೇಕನ್ನೋದೊಂದು ನಮ್ಮ ಗುರಿ. ಆ ಸಂಘಟನೆಗೆ ನಾವು ಕೆಲವೊಂದು ಮನೆಗೆ ಹೋದಾಗ ಎಲ್ಲರೂ ನೀವು ಮಾಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಮ್ಮ ಕಷ್ಟಗಳು ಸುಖಗಳನ್ನು ಹಂಚಿಕೊಳ್ಳಲು ಎಲ್ಲೂ ಇಲ್ಲ, ನಾವು ನಿಮ್ಮಲ್ಲಿ ನಮ್ಮಲ್ಲಿ ಹೆಣ್ಮಕ್ಳಲ್ಲಿ ನಮ್ಮ ಕಷ್ಟ ಸುಖಗಳನ್ನು ಹಂಚಿಕೊಂಡು ಏನಾದರೂ ಇದ್ದಲ್ಲಿ ಅವರ ಸಮಸ್ಯೆಗಳು ನಮ್ಮ ಸಮಸ್ಯೆ ಅಂತಲ್ಲ, ಬೇರೆಯವರ ಸಮಸ್ಯೆಗಳನ್ನು ಪರಿಹರಿಸಿ ಅಲ್ಲಿ ಒಳ್ಳೆಯ ಒಗ್ಗಟ್ಟಾಗಿ ನಾವೆಲ್ಲ ಹೋಗೋಣ ಅನ್ನೋದೊಂದು ಮನೋಭಾವನೆ ಇಟ್ಕೊಂಡು ನಮ್ಮ ಮನೆಗೆ ಬಂದಿದ್ದೇವೆ. ನಿಮ್ಮ ಅನಿಸಿಕೆ.
ಯಾವಾಗಲೂ ಆ ಥರನೇ ಇರಬೇಕು. ಒಬ್ಬರಾಗಿ ಒಬ್ಬರಿಗೆ ಒಬ್ಬರಿಗೆ ಅಂತ ಒಬ್ಬರ ಆದ್ರೇನೆ ಆಸರೆ. ಎಲ್ಲ ಇದ್ರಿಗೂ ಸಂಘಗಳಿದ್ದಾವೆ ಎಲ್ಲ, ಆದರೆ ನಮ್ಮದೇ ಆ್ಯಕ್ಚುಲಿ ಸಂಘ ಅನ್ನೋದು ಇಲ್ಲ ಆಗಿತ್ತು ಇಷ್ಟು ವರ್ಷ. ಇವಾಗ ನೀವೆಲ್ಲರೂ ಸಂಘಕ್ಕೆ ಹೋಗಿ ಒಗ್ಗೂಡಿರೋದು ಸಂತೋಷದ ವಿಚಾರ. ಹಾಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಿ, ಎಲ್ಲದೂ ಸಹಕಾರ ತಾನಾಗೆ ಸಿಗುತ್ತೆ ಆವಾಗ.
ತುಂಬ ಧನ್ಯವಾದಗಳು. ಈಗ ನಿಮ್ಮ ಸಹಕಾರ ನಮಗೆ ಯಾವಾಗಲೂ ಇರಲಿ ಅಂತ ನಾವು ಆಶಿಸ್ತೇವೆ. ಹಾಗೆ ನಮ್ಮ ಸಂಘದ ಒಂದು ಸಂಘಟನೆಯಲ್ಲಿ ತಮಗೆ ಯಾವ್ದಾದ್ರು ಒಂದು ಸ್ಥಾನವನ್ನು ಕೊಟ್ಟರೆ ತಾವು ಸ್ವೀಕಾರ ಮಾಡ್ತೀರಾ?
ಇಲ್ಲ, ಏನು ಸ್ಥಾನ ಆ ಥರ ಎಲ್ಲ ಏನು ಹೊರಗಡೆ ಮಾಡೋಕ್ಕೆ ತಯಾರಿದ್ದೀನಿ. ನನಗೆ ಯಾವುದೇ ಒಂದು ಅದರಲ್ಲಿ ಯಾವುದೇ ಅಭಿಪ್ರಾಯ ಇರೋದ್ರಲ್ಲಿ ಪದಾಧಿಕಾರಿ ನನಗೆ ಇಷ್ಟ ಇಲ್ಲ.
ನೀವು ಒಬ್ಬ ನಿರ್ದೇಶಕರಾಗಿ ಇರ್ತೀರಿ,
ನಾನು ಹಾಗೆ ಮೆಂಬರಾಗಿ.
ಮೆಂಬರ್ ಆಗಿರ್ತೀರಿ. ಏನಾದರೂ ನಮ್ಮ ಅಲ್ಲಿ ಹೆಣ್ಣು ಮಕ್ಕಳ ಸಮಸ್ಯೆ ಬಂದರೆ ತಾವು ಇತ್ಯರ್ಥಕ್ಕೆ ತಾವು ಸಹಕರಿಸ್ತೀರಾ?
ಅದು ನೋಡೋಣ.
ಏನಾದರೂ ಸಮಸ್ಯೆ ಬಂದರೆ, ಕುಟುಂಬದಲ್ಲಿ ಯಾವ್ದಾದ್ರು ಸಮಸ್ಯೆ ಬಂದಾಗ ನಾವು ಸಂಘಕ್ಕೆ ಬಂದಾಗ ಸಂಘದ ಮಹಿಳೆಯರಲ್ಲಿ ಮಾತ್ರ ಅದು. ನಂತರ ನಾವು ಮಹಿಳೆಯರು ಫಸ್ಟ್ ಸಹಕರಿಸಿ ಆದ ನಂತರ ಅದು ಆಗದೇ ಇದ್ದ ಪಕ್ಷದಲ್ಲಿ ನಾವು ಪುರುಷರು ಅದಕ್ಕೆ ಸಹಕರಿಸಿರ್ತೇವೆ. ತಮ್ಮ ಸಹಕಾರ ಇದೆ ಅಂತ ನಾವು ನಂಬಿ ನಾವು ಮಾಡ್ತೀವಿ.
ಖಂಡಿತ ಖಂಡಿತ.
ಅಲ್ಲ, ಈಗ ನಾವೆಲ್ಲ ಸಮಾಜದಲ್ಲಿ ಆಗಲೇ ಸಂಘಟನೆ ಆಗಿದ್ದೀವಿ, ಅದು ನಡೀತಾ ಇದೆ. ಆದರೆ ನಮ್ಮ ಹೆಣ್ಣುಮಕ್ಕಳು ಕೂಡ ನಾವು ಇನ್ನೂ ಸರಿಯಾದ ರೀತಿ ಪ್ರೋತ್ಸಾಹ ಕೊಡ್ತಾ ಇಲ್ಲ ಅನ್ನೋ ದೃಷ್ಟಿಯಿಂದ ಈಗ ನಾವೊಂದು ಈ ಸಂಘಟನೆ ಈ ಮೂಲಕ ಸಂಘಟನೆ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಮಾಡೋದು ಒಂದೇ ಉದ್ದೇಶ ಇಟ್ಕೊಂಡಿಲ್ಲ, ಇನ್ನು ಬ್ಯಾಂಕ್ ಕೂಡ ನಾವು ಇದನ್ನು ಓಪನ್ ಮಾಡಬೇಕು ಅಂತ ಇದ್ದೀವಿ. ಅದಕ್ಕೂ ಕೂಡ ಈ ಸ್ವಸಹಾಯ ಸಂಘದಲ್ಲಿ ಮಾಡ್ಕೊಂಡ್ಬಿಟ್ಟು ಮಾಡಿದ್ರೆ ಕೆಲವು ಹೆಣ್ಮಕ್ಳಿಗೆ, ಕೆಲವರು ಪಾಪ ಇಲ್ಲದವರಿಗೆ ಕೂಡ ಸಹಾಯ ಮಾಡುವಂಥ ಅವಕಾಶವೂ ಆಗುತ್ತೆ ಅನ್ನೋ ದೃಷ್ಟಿಯಿಂದ, ಈ ಉದ್ದೇಶದಿಂದ ಇದನ್ನ ಮಹಿಳಾ ವೇದಿಕೆಯನ್ನು ಮಾಡ್ಕೊಂಡಿದ್ದೀವಿ.
ಸೊಸೈಟಿ
ಆಮೇಲೆ.
ಎಲ್ಲ ಕಡೆ ನಾವು ಹೋದಾದ್ಮೇಲೆ ಎಲ್ಲ ಮಹಿಳೆಯರು ಒಂದ್ಸರಿ ಕರೆದುಬಿಟ್ಟು ಒಂದು ಮೀಟಿಂಗ್ ಮಾಡಬೇಕು ಅಂತ. ಯಾಕೆಂತಂದ್ರೆ ಬರೀ ಮನೆ ಮನೆಗೆ ಹೋದ್ರೆ ಸರಿಯಲ್ಲ, ಎಲ್ಲರೂ ಒಂದು ಸರಿ ಒಗ್ಗೂಡಿಸಿ ನಾವು ಅಲ್ಲಿ ಈ ಪ್ರಸ್ತಾಪ ಮಾಡೋದು ಏನು ಮಾಡಬೇಕು, ಮುಂದೆ ಹೇಗೆ ಮಾಡಿದ್ರೆ ಇದು ಒಳ್ಳೇದಾಗತ್ತೆ ಅನ್ನೋದನ್ನು ವಿಚಾರನ ನಿಮ್ಮಿಂದ ಹೆಣ್ಣು ಮಕ್ಕಳಿಂದ ತಿಳ್ಕೊಂಡ್ಬಿಟ್ಟು ಮುಂದೆ ಅದನ್ನ ಯಾವ ರೀತಿ ಪ್ರಸ್ತಾಪ ಮಾಡಬೇಕು ಅನ್ನೋದನ್ನ ನಾವು ನಿಮ್ಮಿಂದ ತಿಳ್ಕೊಂಡು ಮಾಡಬೇಕು ಅಂತ ಇದೆ. ಇದೇ ನಮ್ಮ ಮೂಲ ಉದ್ದೇಶ.
ನಿಮ್ಮ ಸಲಹೆ ಸೂಚನೆಗಳನ್ನು ಪರಿಗಣಿಸಿ ಸಹಕಾರವಾಗಿ ಮಾಡ್ತೀವಿ.
ನನ್ನ ಹೆಸರು ಚನ್ನವೀರಪ್ಪ ಗಾಮನಗಟ್ಟಿ ಅಂತ ಹೇಳಿ ಮೇಡಮ್. ಶಿವಮೊಗ್ಗ ಜಿಲ್ಲಾ ಸಮಗಾರರ ಹಿತರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಹಾಗೆ ರಾಜ್ಯ ಬೀದಿ ಬದಿ ವ್ಯಾಪಾರಸ್ಥರ ರಾಜ್ಯಾಧ್ಯಕ್ಷನೂ ಇದ್ದೀನಿ ಮತ್ತು ಕರ್ನಾಟಕ ಬೀದಿ ಬದಿ ವ್ಯಾಪಾರಿಗಳ ಕುಂದುಕೊರತೆ ನಿವಾರಣಾ ನಿರ್ಮೂಲನೆ ಪರಿಷ್ಕಾರ ಸಮಿತಿ ಸದಸ್ಯನಾಗಿದ್ದೀನಿ. ಇನ್ನು ಹಲವಾರು ಸಂಘಟನೆಗಳಲ್ಲಿ ನಿರಂತರವಾಗಿ ಕೆಲಸಗಳು ಮಾಡ್ತಾ ಇದ್ದೀನಿ ಮತ್ತು ಮಹಾನಗರ ಪಾಲಿಕೆಯ ಶಿವಮೊಗ್ಗ ಕ್ಷೇತ್ರದ ಪಟ್ಟಣ ಮಾರಾಟ ಸಮಿತಿಯ ಸದಸ್ಯ ಕೂಡ ಆಗಿದ್ದೀನಿ. ಉದ್ದೇಶ ಏನು ಅಂದ್ರೆ, ನಾನು ಅಧ್ಯಕ್ಷ ಸ್ಥಾನ ವಹಿಸ್ಕೊಂಡಾಗಿದ್ಮೇಲೆ ಈ ಸಂಘಟನೆಯನ್ನ ಬರೀ ಆಫೀಸಿಗೆ ಮಾತ್ರ ಸೀಮಿತ ಆಗಬಾರ್ದು, ಪ್ರತಿಯೊಬ್ಬರಿಗೂ ಯೋಜನೆಗಳನ್ನ ತಲುಪಬೇಕು ಅಂತ ಒಂದು ಮಾನದಂಡಗಳನ್ನ ಹಾಕೊಂಡು ಹಿರಿಯರ ಮಾರ್ಗದರ್ಶನದೊಂದಿಗೆ ನಮ್ಮ ಹೆಣ್ಮಕ್ಳು ತಂದೆ ತಾಯಿ ಇದ್ದಾಗ ಸ್ವತಂತ್ರ ಆಗಿರ್ತಾರೆ, ಗಂಡನ ಮನೆ ಆದಾಗ ಸಂಕೋಲೆಯಲ್ಲಿ ಬಂಧನದಲ್ಲಿರ್ತಾರೆ. ಆ ರೀತಿ ಆಗಬಾರ್ದು. ಅವರು ಇಚ್ಛಾಶಕ್ತಿಗಳು ಏನಿದ್ರು ಅವ್ರಿಗೂ ಸ್ವತಂತ್ರವಾಗಿ ಗಂಡ್ಮಕ್ಳು ಏನು ಹೊರಗಡೆ ಫ್ರೀಡಮ್ ಆಗಿ ಸಂಘ ಸಂಸ್ಥೆಗಳು ತಮ್ಮ ವಾಕ್ ಸ್ವಾತಂತ್ರ್ಯ ಏನು ಚಲಾಯಿಸ್ತಾರೋ ಅದೇ ರೀತಿ ಹೆಣ್ಮಕ್ಳಿಗೂ ಕೊಡಬೇಕು ಅಂತ ಒಂದು ನಿರ್ಧಾರ ಮಾಡಿದ್ವಿ. ಹೆಣ್ಮಕ್ಳಿಗೂ ಆಲ್ರೆಡಿ ಏನು ಹಿತರಕ್ಷಣೆ ವೇದಿಕೆ ಇದೆಯೋ ಅದೇ ರೀತಿ ಮಹಿಳಾ ಹಿತರಕ್ಷಣಾ ವೇದಿಕೆ ಘಟಕಗಳನ್ನ ಮಾಡ್ಬೇಕಂತಿದ್ದೀವಿ. ಆರ್ಥಿಕವಾಗಿ ಬೇಕಾಗಿರೋದೇನು ಅವರಿಗೆ ಹಣಕಾಸು ಯಾವ್ದಾರು ಒಂದು ಮಾಡ್ಬೇಕಾದ್ರೆ ಹಣಕಾಸು ಕೊಡ್ಲಿಕ್ಕೆ ವೇದಿಕೆ ಸಿದ್ಧವಾಗಿದೆ. ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅವರನ್ನು ಆಲ್ಮೋಸ್ಟ್ ಎಲ್ಲರಿಗೂ ಮುಂದೆ ಬರುವ ಒಂದು ವ್ಯವಸ್ಥೆಗಳನ್ನ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಅದ್ರ ತಕ್ಕಂಗೆ 1.5 ವರ್ಷ ಆಯ್ತು ನಿರಂತರವಾಗಿ ಈ ಸಂಘ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಬಟ್ ಈಗ ನೀವು ಹೇಳ್ದಂಗೆ ಬರೀ ಆಫೀಸಿಗೆ ಮಾತ್ರ ಸೀಮಿತ ಆಗಬಾರ್ದು ಅನ್ನೋ ಇದಕ್ಕೋಸ್ಕರ ಪ್ರತಿಯೊಂದೊಂದು ಮನೆಗೆ ಹೋಗಿ ಅವರ ಅಭಿಲಾಷೆಗಳನ್ನ, ಅವ್ರ ಕುಂದುಕೊರತೆಗಳನ್ನ ಕೇಳ್ತಾ ಅವ್ರ ಅಭಿಲಾಷೆಗಳ 5 ಬೆಟ್ಟಗಳಿದ್ರು 5 ಬೆಟ್ಟಗಳಲ್ಲಿ ಅವರವರದೇ ಅಂತ ಮಾತುಗಳು ಇರ್ತವೆ. ಅದೇ ರೀತಿ ಅವ್ರನ್ನ ನೇರವಾಗಿ ಭೇಟಿ ಮಾಡಿ ಏನ್ ಬದಲಾವಣೆ ತರಬೇಕು, ಏನಾಗಬೇಕು, ನಿಮ್ಮ ಸಹಾಯ ಸಲಹೆ ಸಹಕಾರಗಳನ್ನ ಕೇಳ್ಕೊಂಡು ಆದಷ್ಟು ಯಾರಿಗೆ ಅನುಭವ ಇದೆ ನೀವು ಬಂದಾಗ ನಿಮ್ಮ ವೇದಿಕೆಯಲ್ಲಿ ಮುಖ್ಯ ಸ್ಥಾನ ನಿಮಗೆ ಕೊಟ್ಕೊಂಡು ನಿಮ್ಮ ಹಿಂಬಾಲಕರಾಗಿ ನಾವೆಲ್ಲ ಕೆಲಸ ಮಾಡಲಿಕ್ಕೆ ರೆಡಿ ಇರ್ತೀವಿ. ನೀವು ಅಲ್ಲಿ ವೇದಿಕೆನ ಹಂಚ್ಕೊಂಡ್ರೆ ಸಾಕು, ನೀವು ಹಿಂಗ್ ಮಾಡಬೇಕು ಅಂತ ಕಾರ್ಯಕ್ರಮ ಹಿಂಗಾಗಬೇಕು ಅಂತ ಹೇಳಿದ್ರೆ ನಿಮಗೆ ಏನ್ ಮಾಡಬೇಕು ಅಂತ ಒಂದು ಕಲ್ಚರಲ್ ಪ್ರೋಗ್ರಾಮ್ ಮಾಡಬೇಕು ಅಂದ್ರೆ ಸಾಕು, ಅದಕ್ಕೆ ಆರ್ಗನೈಸ್ ಮಾಡ್ಕೊಡ್ತೀವಿ. ಒಂದು ಗೆಟ್ ಟುಗೆದರ್ ಎಲ್ಲ ಕುಟುಂಬಗಳು ಸೇರ್ಬೇಕು ಅನ್ನೋ ಒಂದು ಅದಕ್ಕೂ ಮಾಡ್ಲಿಕ್ಕೆ ರೆಡಿ ಇದೀವಿ. ಆಮೇಲೆ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡಿದ್ವಿ, ಹೆಣ್ಮಕ್ಳಲ್ಲೂ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡ್ತೀವಿ. ಆಮೇಲೆ ಕೋಆಪರೇಟಿವ್ ಸೊಸೈಟಿಗಳನ್ನ ರಚನೆ ಮಾಡ್ಬೇಕಂತಿದೀವಿ. ಇವೆಲ್ಲ ಉದ್ದೇಶಗಳನ್ನ ಇಟ್ಕೊಂಡಿದ್ವಿ. ಮುಂದಿನ ದಿನಗಳಲ್ಲಿ ಏನಾರ ಕುಂದುಕೊರತೆ ಬಂತಂದ್ರೆ ಒಂದು ಕಾಲ್ ಮಾಡಿದ್ರೆ ಸಾಕು, ಇರೋ ಈ ಕಮಿಟಿಯಲ್ಲಿರೋ ಯಾರಾದ್ರೂ ಒಬ್ಬರಾದ್ರೂ ಬಂದು ನಿಮ್ಮ ಸಹಾಯಕ್ಕೆ ಬಂದು ನಿಲ್ಲಬೇಕು ಅನ್ನೋ ಒಂದು ನಿರ್ಧಾರಗಳನ್ನು ಮಾಡ್ಕೊಂಡಿದ್ದೀವಿ. ಆ ಉದ್ದೇಶಕ್ಕೋಸ್ಕರ ತಮ್ಮ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೇಳ್ತಾ ಇದೀವಿ ಮತ್ತು ಮಹಿಳಾ ವೇದಿಕೆಗಳನ್ನು ಈಗ ಆಲ್ರೆಡಿ ಅಸ್ತಿತ್ವಕ್ಕೆ ತರಲಿದ್ದೀವಿ. ಅದಕ್ಕೆ ನೇರವಾಗಿ ಹೋಗಿ ಅವರನ್ನ ಮನೆ ಮನೆಗೆ ಹೋಗಿ ಅವ್ರ ಕುಂದುಕೊರತೆಗಳನ್ನು ಕೇಳಬೇಕು ಅಂತೇಳಿ ಸ್ವತಃ ಮನೆಗಳಿಗೆ ಬಂದು ನಾವು ಕೇಳ್ತಾ ಇದೀವಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳಿದ್ರೆ ನಾವು ಅದನ್ನ ಸ್ವೀಕರಿಸ್ತೀವಿ. ಮುಂದಿನ ಘಟ್ಟದಲ್ಲಿ ವೇದಿಕೆಯ ಮುಂದಾಳತ್ವದಲ್ಲಿ ಅದನ್ನ ಬಗೆಹರಿಸಿ ಪ್ರಯತ್ನ ಪಡ್ತೀವಿ ಮೇಡಮ್. ಕೇಳೋಣ ಆಮೇಲೆ ಅವರು ಎಲ್ಲ ಬಂದಾಗ
ಅಲ್ಲ, ಅವ್ರ ಅನಿಸಿಕೆ ಹೇಳಿದ್ದಾರೆ, ಅನಿಸಿಕೆ ಹೇಳಿದ್ದಾರೆ.
ಅವ್ರು ಹೇಳಿದ್ರು, ನಾವು ಹಿಂದೆ ಇರ್ತೀವಿ, ನೀವು ಮಾಡಿ ಅಂತ ಹೇಳಿದ್ರು.
ಅವ್ರು ಹೇಳಿದ್ದಾರೆ.
ಆಯ್ತಾ ಮೇಡಮ್?
ತುಂಬ ಧನ್ಯವಾದಗಳು.
ಹೊರಡೋದ?
ನಾವು ತಮಗೆ.